ಗ್ರಾಮ ಪಂಚಾಯತಿ ವತಿಯಿಂದ ತಿಳಿಸುತ್ತಾ ಒಂದು ವಿಶೇಷವಾಗಿರ್ತಕ್ಕಂಥ ವಚನವನ್ನು ಇವತ್ತೆಲ್ಲ ಕಡೆ ಬಿಟ್ಟಿದ್ದಾರೆ. ಬೆಟ್ಟದ ಮೇಲಿರುವ ವೃಕ್ಷಕ್ಕೆ ಕಟ್ಟೆ ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ದೇವ ತಾ ಹೊಣೆಗಾರನಲ್ಲದೆ ಗಟ್ಟಿಯಾಗಿ ರಕ್ಷಿಪನು ಕನಕದಾಸ. ಇದ್ರ ಶಬ್ದದ ಅರ್ಥ ಏನಂದ್ರೆ, ಗುಡ್ಡದ ಮೇಲೆ ಇರ್ತಕ್ಕಂತಹ ಗಿಡಕ್ಕೆ ಕಟ್ಟಿ ಕಟ್ಟಿ ನೀರು ಎರೆದವ್ರು ಜಗತ್ತಿನಾಗ ಯಾರೂ ಇಲ್ಲ. ಅದಕ್ಕೆ ನೀರು ಎರೆದು ಅದನ್ನು ಪೋಷಿಸಿದವ ಪರಮಾತ್ಮ ಹೊಣೆಗಾರನಲ್ಲ ನಾ ಅಂತ ಎಂದೂ ಅನ್ಕೊಂಡೇ ಇಲ್ಲ ಅವ. ಅವನಂತೆ ಅವ ಹೆಂಗೆ ದೇವರು ಅದನ್ನು ಗಟ್ಟಿಯಾಗಿ ರಕ್ಷಿಸ್ತಾ ಇದ್ದಾನಲ್ಲ, ಅಂತ ಬುದ್ಧಿಯನ್ನು ಪರಮಾತ್ಮ ಎಲ್ಲರಿಗೂ. ಕನಕ ಅಂದ್ರೆ ಬಂಗಾರ, ದಾಸ ಅಂದ್ರೆ ಸೇವಾ. ಅವ ಒಂದು ಗೌಡನ ಹೊಲ ನಟ್ ಕಡಿಯಾಕ ಹೋದ ಸಮಯದೊಳಗ, ಬಂಗಾರದ ಬಿಂದಿಗೆ ಎದ್ದ ಸಮಯದೊಳಗ ಅದನ್ನ ಮಾಲಕನ ಮುಂದೆ ಒಯ್ತಾನ. ಇದು ನಿಮ್ಮದ್ರಿ, ನಿಮ್ಮ ಹೊಲ ನಟ್ ಕಡಿಯಾಕ ಬಂದಿದ್ದೀನಿ ತಗೋರಿ ಅಂದಾಗ, ಅವ ಎಷ್ಟು ಪ್ರಾಮಾಣಿಕ ಅಂದ್ರೆ, ಅದು ನಿನಗೆ ಹತ್ತೈತಪ್ಪ, ಹೊಲ ನಂದು, ಒಳಗಿಂದ ನಂದಿಲ್ಲ, ನಿನಗೆ ಹತ್ತೈತಿ ನಿಂದು ಅಂತೇಳಿ ಅವ ತಗೊಳ್ಳಾರ್ದ ಅವ ತಗೊಂಡು ಬಂದ. ಅವಂದು ಅಲ್ಲ ಇದು ನಂದು ಅಲ್ಲ ಅಂತೇಳಿ ಆ ಬಂಗಾರವನ್ನು ಹಂಚ್ಕೊಂತ ಮನೆಗೆ ಬಂದನು. ಅದಕ್ಕೆ ಬಂಗಾರವನ್ನು ಸೇವಾ ಮಾಡಿದ ಸಲುವಾಗಿ ಅಥವಾ ದಾನವನ್ನು ಮಾಡಿದಂತಹ ಶ್ರೇಷ್ಠವಾಗಿರುವ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿ ಕನಕದಾಸ. ಅಂಥವನ ಒಂದು ಜಯಂತಿಯನ್ನು ಮಾಡಿ ನಮ್ಮ ಮನ ಬುದ್ಧಿಗಳು ಶುದ್ಧ ಆಗಲಿ. ಹಂಗೇನೆ ತಮ್ಮ ಸುಖಗಳನ್ನು ತ್ಯಾಗ ಮಾಡಿದವರು ಜಗತ್ತಿಗೆ ಪ್ರಕಾಶ ಆಗಬೇಕೇ ವಿನಃ ತಮ್ಮ ಸುಖಗಳನ್ನು ತ್ಯಾಗ ಮಾಡಿ ಇನ್ನೊಬ್ಬರಿಗೆ ದುಃಖ ಕೊಡುವಂಥ ಭಾವ ಬರಬಾರ್ದು, ಬರದೇ ಇರಲಿ. ಅಂತಹ ಶುದ್ಧ ಬುದ್ಧಿಯನ್ನು ಕನಕದಾಸ ನಮ್ಮ ನಿಮಗೆ ಕೊಡಲಿ ಅಂತೇಳಿ ಚಿಕ್ಕಶೆಲ್ಲಿಕೇರಿ ಗ್ರಾಮ ಪಂಚಾಯಿತಿಯಿಂದ ಇದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು. ಬಂದಿರತಕ್ಕಂಥ ನಮ್ಮ ಕೋಟೆ ಸಾಹೇಬ್ ವಕೀಲರು, ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಬೈರ್ ಶೆಟ್ಟಿ ಮೇಡಮ್ ಅವರು ಮತ್ತು ಸಿಬ್ಬಂದಿ, ಇನ್ನೊಮ್ಮೆ ಅವರಿಗೆಲ್ಲರಿಗೂ ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ.